ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಪ್ರೇಮಿ, ನಿಮ್ಮ ಪ್ರೀತಿ, ನಿಮ್ಮ ವ್ಯಕ್ತಿ ಯಾರಿದ್ದಾರೋ ಅವರು ನಿಜವಾದ ಫೀಲಿಂಗ್ಸ್ ಏನಿದೆ ಅಂತ ನೋಡೋಣ. ಅವರನ್ನು ನೆನಪು ಮಾಡ್ಕೊಳ್ಳಿ. ನೆನಪು ಮಾಡ್ಕೊಳ್ಳೋ ಮುಖಾಂತರ ಅವರಿಗೆ ನಿಮ್ಮ ಪರ್ಸನ್ನ ನೆನಪು ಮಾಡ್ಕೊಳ್ಳಿ. ಅವರ ಮುಖಾಂತರ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ನೋಡೋಣ. ಅವರ ಫೀಲಿಂಗ್ಸ್ ಏನಿದೆ ನಿಮ್ಮ ಮೇಲೆ, ನಿಜವಾದ ಫೀಲಿಂಗ್ಸ್ ನಿಮ್ಮ ಮೇಲೆ ನಿಜವಾಗಿರುವಂಥ ಪ್ರೀತಿ ಅವ್ರ ಮೇಲೆ ಇದೆಯಾ ಅಂದರೆ ಹೌದು, ನಿಮ್ಮ ಮೇಲೆ ಅವರಿಗೆ ತುಂಬಾ ಪ್ರೀತಿ ಇದೆ. ಇನ್ನು ಕೆಲವರಿಗೆ ತುಂಬ ನೋವಿದೆ. ನೀವು ಅವ್ರಿಗೆ ಸಿಕ್ಕಿರೋದು ತುಂಬ ನೋವಾಗಿ ಇರ್ಬೋದು, ನೋವು ಮಾಡ್ತಾ ಇರ್ಬೋದು. ಇಲ್ಲಿ ತುಂಬ ಜನರಿಗೆ ಒಂದಿಷ್ಟು ಸಮಸ್ಯೆಗಳು ಇರ್ಬೋದು, ಇನ್ನು ಕೆಲವ್ರಿಗೆ ಒಂದಿಷ್ಟು ನೋವುಗಳು ಇರ್ಬೋದು, ಇನ್ನು ಕೆಲವರು ನಿಮ್ಮನ್ನು ಬಿಟ್ಟು ದೂರ ಇರ್ಬೋದು. ಅದರಿಂದ ತುಂಬ ಫೀಲ್ ಮಾಡ್ತಾ ಇದ್ದಾರೆ ಅಂತಲೂ ಇದೆ. ನಿಮ್ಮನ್ನು ದೂರ ಬಿಟ್ಟು ತುಂಬ ಫೀಲಿಂಗಲ್ಲಿ ಇದ್ದಾರೆ. ನಿಮ್ಮನ್ನು ವಾಚ್ ಮಾಡ್ತಾ ಇರ್ಬೋದು, ಏನು ಮಾಡ್ತಾ ಇದ್ದೀರಾ ನೀವು, ವಾಟ್ಸಪ್ಪಿಗೆ ಬಂದಿದ್ದೀರಾ, ಮೆಸೇಜ್ ಮಾಡ್ತೀರಾ, ಕಾಲ್ ಮಾಡ್ತೀರಾ ಅಂತ ಅವ್ರು ಬಂದು ನಿಮ್ಮ ಹತ್ರ ಫೀಲ್ ಫೀಲ್ ಮಾಡ್ತಾ ಇದ್ದಾರೆ. ಅವರು ನಿಜವಾಗಿರೋ ಪ್ರೀತಿ ಆದರೆ ನನಗೆ ಕಾಲ್ ಮಾಡ್ತಾರೆ ಅನ್ನೋ ಒಂದು ಭ್ರಮೆಯಲ್ಲೂ ಕೂಡ ಅವರಿದ್ದಾರೆ. ಕೆಲವ್ರಿಗೆ ಇಲ್ಲಿ ಈಗೋ ಇದೆ, ಆ ಈಗೋನ ಬಿಟ್ಟು ಮುಂದಕ್ಕೆ ಬರೋಕ್ಕೆ ಆಗ್ತಾ ಇಲ್ಲ. ನೀವು ಅವ್ರ ಜೊತೆ ಮಾತಾಡ್ತಿಲ್ಲ ಅಂತ ಕೆಲವರು ಬರಬೇಕು ನಿಮ್ಮ ಜೊತೆ ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ, ಬರ ಬರಬೇಕು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಇದೆ. ಮತ್ತು ಇಲ್ಲಿ ನೀವು ತುಂಬ ಅವರನ್ನು ಹಚ್ಕೊಂಡಿದ್ದೀರಾ, ಅವರು ಕೂಡ ನಿಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ. ಹಂಗಾಗಿ ಅವರು ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ತುಂಬ ಫೀಲ್ ಮಾಡ್ತಾ ಇದ್ದಾರೆ, ನೀವು ಕಾಲ್ ಮಾಡ್ತಾ ಇಲ್ಲ ಅಂತಲೂ ಕೂಡ ಅವರು ವೇಟ್ ಮಾಡ್ತಾ ಇದ್ದಾರೆ ಅಂತ ಇದೆ.
ಇಲ್ಲಿ ತುಂಬ ಅಳ್ತಿದ್ದಾರೆ, ನಿಮ್ಮನ್ನು ನೆನ್ಪು ಮಾಡಿಕೊಂಡು ತುಂಬಾ ಅಳ್ತಿದ್ದಾರೆ ಅವರು, ತುಂಬ ಫೀಲ್ ಮಾಡ್ತಿದ್ದಾರೆ. ನೀವು ಯಾಕೆ ಅವ್ರಿಗೆ ಕಾಲ್ ಮಾಡ್ತಾ ಇಲ್ಲ ಅನ್ನೋದು ತುಂಬ ಅವ್ರ ಫೀಲಿಂಗಲ್ಲಿದ್ದಾರೆ, ಅಳ್ತಾ ಇದ್ದಾರೆ. ನೀವು ಅವ್ರಿಗೆ ದೂರ ಆಗಿಬಿಡ್ತೀರ ಅನ್ನೋ ಭಯ ಅವ್ರಿಗೆ ಇದೆ. ನೀವು ದೂರ ಆಗ್ತೀರಾ ಅನ್ನೋ ಭಯ ಅವ್ರಿಗೆ ತುಂಬಾ ಇಲ್ಲಿ ಇದೆ. ಬ್ಯಾಲೆನ್ಸಿಂಗ್ ಆಗಿದ್ದಾರೆ ಅವ್ರೂ ಕೂಡ, ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇರುವಂಥದ್ದು ಇದೆ. ಇಲ್ಲಿ ನಿಮ್ಮ ಪರ್ಸನ್ ಫೈನಾನ್ಷಿಯಲಿ ಬಗ್ಗೆನೂ ಅವರು ಯೋಚನೆ ಮಾಡ್ತಾ ಇರ್ಬೋದು, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗ್ತಾ ಇರ್ಬೋದು. ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಫ್ಯಾಮಿಲಿ ಕಡೆಯಿಂದನೂ ಪ್ರಾಬ್ಲಮ್ಸ್ ಇದೆ. ಹಾಗಾಗಿ ನಿಮ್ಮ ಜೊತೆ ನಿಮ್ಮ ಕನೆಕ್ಟ್ಗೆ ನಾನು ಬರ್ತಾ ಇಲ್ಲ, ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ, ಬೇಜಾರು ಮಾಡ್ಕೊಳ್ಬೇಡ ಅನ್ನೋದು ಅವರ ಮೈಂಡಲ್ಲಿ ಇದೆ. ಎಲ್ಲೇ ಇದ್ರೂ ಕೂಡ ಹೇಗೆ ಇದ್ರೂ ಕೂಡ ನೀನು ನನ್ನವರೇ ಅಂತ ಅವ್ರ ಮೈಂಡಲ್ಲಿ ಓಡ್ತಾ ಇದೆ. ನನ್ನವರಾಗೇ ಇರ್ತೀರ ನೀವು ಅನ್ನೋದು ಅವ್ರ ಮೈಂಡಲ್ಲಿ ಇದೆ. ನೀವು ಬಿಟ್ಟೋದ್ರೂ ಕೂಡ ನಾನು ನಿಮ್ಮನ್ನು ಬಿಡೋದಿಲ್ಲ, ಯೋಚನೆ ಮಾಡಬೇಡಿ ಅಂತ ಫೀಲ್ ಎಲ್ಲ ಮಾಡಬೇಡಿ ಅಂತ ಅವ್ರ ಕಡೆಯಿಂದನೂ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ನಿಮ್ಮ ಮನೆಗೆ ಯಾರೋ ಬರ್ತಾ ಇರ್ಬೋದು, ನಿಮ್ಮ ಪರ್ಸನ್ ಕಡೆಯಿಂದ, ನಿಮ್ಮ ಫ್ಯಾಮಿಲಿ ಕಡೆಯಿಂದ ಯಾರೋ ಇಲ್ಲಿ ಬರ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಕೂಡ ಬರುವಂಥ ಸಾಧ್ಯತೆ ಇದೆ ಇಲ್ಲಿ. ಮತ್ತು ಇಲ್ಲಿ ಅವ್ರ ಮೈಂಡಲ್ಲಿ ಇರೋದು, ನಾನು ನಿಮ್ಮ ಜೊತೆ ಮಾತಾಡ್ತಿಲ್ಲ, ನಿಮ್ಮ ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂದರೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತೀರ ಅನ್ನೋದು ಅವ್ರ ಮೈಂಡಲ್ಲಿ ಇದೆ. ತುಂಬ ಬ್ಲ್ಯಾಂಕ್ ಆಗುವಂಥದ್ದು ಕಾಣಿಸ್ತಾ ಇದೆ ಇಲ್ಲ, ಅವ್ರ ಮೈಂಡಲ್ಲಿ ತುಂಬ ಬ್ಲ್ಯಾಂಕ್ ಆಗಿಬಿಡ್ತಾರೆ. ನಿಮ್ಮನ್ನು ಬಿಟ್ಟಿರೋ ಬಿಟ್ಟಿದ್ದೀನಿ ಅನ್ನೋ ಒಂದು ಫೀಲಿಂಗ್ಸ್ ಇದೆಯಲ್ಲ, ಅದರಿಂದ ತುಂಬ ಬ್ಲ್ಯಾಂಕ್ ಆಗಿಬಿಡುವಂಥದ್ದು ಇಲ್ಲಿದೆ. ನೀವೆಷ್ಟೇ ದೂರ ಇದ್ರೂ ಕೂಡ ನನ್ನ ಪಕ್ಕದಲ್ಲೇ ನೀವು ಇದ್ದೀರಾ ಅನ್ನೋದು ಅವರ ಮನಸ್ಸಿನ ಮಾತಾಗಿರುತ್ತೆ. ಪಕ್ಕದಲ್ಲೇ ಇದ್ದೀರಾ ನೀವು, ನನ್ನ ಬಿಟ್ಟು ಎಲ್ಲೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು ಅನ್ನೋದು ಅವರ ಮೈಂಡಲ್ಲಿ ಇದೆ. ಏನೋ ಚಾಕ್ಲೇಟ್ಸ್ ಗಿಫ್ಟ್ ತರ್ಬೋದು, ನಿಮಗೆ ಚಾಕ್ಲೇಟನ್ನು ಕೊಡುವಂಥದ್ದು ಇದೆ. ಇಲ್ಲಿ ಕ್ಯಾ ಯಾರೋ ಯಾರೋ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ಬೋದು. ಮತ್ತು ಅದನ್ನು ಯ ನೀವಿಬ್ಬರು ಹೋಗೋದನ್ನು ಯಾರೋ ಇಲ್ಲಿ ನೋಡುವಂಥದ್ದು ಇದೆ. ನಿಮ್ಮ ತಾಯಿ ಇರ್ಬೋದು, ನಿಮ್ಮ ತಂದೆ ಇರ್ಬೋದು, ನಿಮ್ಮ ಅವರು ಅವ್ರ ಜೊತೆ ಹೋಗ್ಬೇಕಾದ್ರೆ ನೋಡುವಂಥದ್ದು ಇದೆ ಇಲ್ಲಿ. ನಿಮ್ಮ ಹೈಟ್ ಅವ್ರಿಗೆ ತುಂಬ ಇಷ್ಟ ಆಗಿದೆ, ನಿಮ್ಮ ವೆಯ್ಟ್ ಅವ್ರಿಗೆ ತುಂಬ ಇಷ್ಟ ಆಗಿದೆ ಅಂತ ಇಲ್ಲಿ ಬಂದಿದೆ. ನೀವು ತುಂಬ ಸುಂದರವಾಗಿದ್ದೀರಾ, ಹಾರ್ಟ್ಲಿ ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ ಅನ್ನೋದು ಅವ್ರ ತಲೆಯಲ್ಲಿದೆ. Thank you. ಎಷ್ಟೋ ಜನಕ್ಕೆ ನೀವು ಇಷ್ಟ ಆಗಿರ್ತೀರ, ಬಟ್ ನನ್ನ ಇಷ್ಟಪಟ್ಟಿರೋದು ನನಗೆ ತುಂಬ ಖುಷಿಯಾಗಿದೆ ಅನ್ನೋದು ಅವ್ರ ತಲೆಯಲ್ಲಿದೆ. ಆಲ್ರೆಡಿ ನಿಮಗೆ ಯಾರೋ ಪ್ರಪೋಸ್ ಮಾಡಿದ್ರು ಅನಿಸುತ್ತೆ, ಅವರನ್ನು ಕ್ಯಾನ್ಸಲ್ ಮಾಡಿ ಕನೆಕ್ಟಲ್ಲಿ ಇದ್ದರು ಅನಿಸುತ್ತೆ, ಅವರನ್ನು ಕ್ಯಾನ್ಸಲ್ ಮಾಡಿ ನೀವು ಇವ್ರ ಜೊತೆ ಇರ್ಬೋದು, ಈ ಫೀಲಲ್ಲೂ ಇರ್ಬೋದು. ಹಂಗಾಗಿ ಅವರು ನಿಮ್ಮ ಮೇಲೆ ತುಂಬ ಪ್ರೀತಿನ ಇಟ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Thank you so much. ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.